Messi ಇದೇ ಕಪ್ಪನ್ ಎತ್ತಿದ್ದು.
ಟೈಲ್ಸ್ ಫುಲ್ ಆಗಿ ಕಾಣಿಸ್ತದೆ.
Good. Someone's trying to steal that pocket.
Hello and welcome back to my YouTube channel. So ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಾರ್ಸಿಲೋನಲ್ಲಿ. ಇವಾಗ ಟೈಮ್ ಬಂದು ಹತ್ತುವರೆ. ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಇವತ್ತಿನ ಪ್ಲಾನ್ಸ್ ಇರೋದು ಫುಲ್ ಇಡೀ ದಿನ ಬಾರ್ಸಿಲೋನಲ್ಲೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಇವತ್ತು ಬಾರ್ಸಿಲೋನಲ್ಲಿದ್ದು ನಾಳೆ ಬೆಳಿಗ್ಗೆ ವೆಲೆನ್ಷಿಯಾಗೆ ಹೊರಡ್ತೀವಿ. ಅಷ್ಟೇ, ಬನ್ನಿ ಹೋಗೋಣ.
ಎಲ್ಲ ಕಾಲ್ ಮಾಡ್ರು.
Un restaurante.
Ah, un restaurante por aquí. Pues no lo sé, porque no conozco muy bien la zona. Yo solo vengo, pues, aquí.
Okay guys, ಇದು ಸಗ್ರಾಡ ಏನದು ಸಗ್ರಾಡ ಫಮಿಲಿಯಾ ಅಂತ ಇದೆ ಹೆಸರು.
Sagrada Familia.
ಇದು ಏಯ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ಕನ್ಸ್ಟ್ರಕ್ಷನ್ ಆಗೋದಕ್ಕೆ. ಯಾ ಯಾವ್ದದು ಇಬ್ರು ಇಬ್ರು ಪೋಪ್ಗಳು ಸ್ಟಾರ್ಟ್ ಮಾಡಿದಂತೆ. ಅದಾದ್ಮೇಲಿಂದ ಐವತ್ತು ವರ್ಷ ಒಬ್ನೇ ಮನುಷ್ಯ ಇಡೀ ಜೀವನ ಕೊಟ್ಟಿದ್ದಾನಂತ ಅವ್ನ ಜೀವನಕ್ಕೆ. ಅವ್ನು ಸತ್ತೋದ್ಮೇಲೂ ಆಗಿಲ್ಲ. ಇನ್ನೊಂಚೂರು ಮೇಲ್ ಮಾಡು. ಹಾ, ಅಲ್ಲಿ ಬೆಲ್ ಟವರ್ಸ್ ಕಾಣಿಸ್ತಿದೆ. ಹಾ, ಆ ಬೆಲ್ ಟವರ್ಸ್ ಕಂಪ್ಲೀಟ್ ಆಗೋದಕ್ಕೆ ನೂರು ವರ್ಷ ಆಯಿತು. ನೈನ್ಟೀನ್ ತರ್ಟಿ ಸಿಕ್ಸ್ ಅಲ್ಲಿ ಮತ್ತೆ ಸಿವಿಲ್ ವಾರ್ ಆಗಿತ್ತು, ಅದಕ್ಕೆ ಮತ್ತೆ ಬ್ರೇಕ್ ಡೌನ್ ಆಯಿತು. ಇನ್ನ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ಟ್ವೆಂಟಿ ಸಿಕ್ಸ್ಟಿ ತ್ರೀ ಅಲ್ಲಿ ಆಗುತ್ತಂತೆ ಇದು ಫುಲ್ ಕನ್ಸ್ಟ್ರಕ್ಷನ್. ಈ ಟೆಂಪಲ್ ಅಂತ ಹೇಳ್ತಾರೆ ಈ ವೆಬ್ಸೈಟ್ ಅಲ್ಲಿ, ಬಟ್ ಇದೊಂದು ಚರ್ಚ್ ಇದು. ಇದು ಫೇಮಸ್ ಪಾಯಿಂಟ್ ಏನು ಅಂದ್ರೆ, ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಇದೆ ಇನ್ನ, ಇನ್ನೊಂದು ಜೀಸಸ್ ಲೈಫ್ ಬಗ್ಗೆ ಏನೇನಿದೆಯೋ ಎಲ್ಲದು ಸ್ಕಲ್ಪ್ಟ್ ಆಗಿದೆ. ಲೈಕ್ ಇಲ್ಲೇ ಹಿಂದ್ಗಡೆ ಹುಟ್ಟಿರೋದು, ಕೊನೆಗೆ ಮೇರಿ ಹುಟ್ಟಿರೋದು, ಕೊನೆಗೆ ಅವ್ರ ತರ್ಟೀನ್ ಫಾಲೋವರ್ಸ್ ಬಂದಿರೋದು, ಕೊನೆಗೆ ಕ್ರೂಸಿಫೈ ಆಗಿರೋದು, ಎಲ್ಲದನ್ನು ಲೈಫ್ ಆಫ್ ಜೀಸಸ್ ಕ್ರೈಸ್ಟ್ ಅಂತ ಹೇಳ್ಬಿಟ್ಟು ಒಂದು ಇಡೀ ಸ್ಕಲ್ಪ್ಚರೇ ಮಾಡಿದ್ದಾರೆ. ಆ ಅದು ತುಂಬಾ ತುಂಬಾ ಅಂತ ಹೇಳಲ್ಲ, ಒಂದು ಎರಡೋ ಮೂರೋ ಚರ್ಚಲ್ಲಿ ಮಾತ್ರ ಇರೋದು ಅದು. ಸಿಸ್ಟೀನ್ ಚಾಪಲ್ ಅಂತ ಇದೆ ವ್ಯಾಟಿಕನ್ ಸಿಟಿಲಿ, ಅದರಲ್ಲಿ ಫುಲ್ ಎಂಟೈರ್ ಸೀಲಿಂಗಿಗೆ ಪೇಂಟ್ ಮಾಡಿದ್ದಾರೆ. ನೆಕ್ಸ್ಟ್ ಇರೋದು ಇಲ್ಲೇ ಆಚೆ ಫುಲ್ ಗಡೆ ಸ್ಕಲ್ಪ್ ಮಾಡಿರೋದು, ಅದೊಂದು ಫೇಮಸ್ ಇದು.
ಎಫ್ ಸಿ ಬಿದು ಅಫಿಷಿಯಲ್ ಸ್ಟೋರಿಗೆ ಬಂದಿದ್ದೀವಿ.
Spotify Camp Nou,
S,
Spotify Camp Nou ಅಂತ ಅಂಡರ್ ಕನ್ಸ್ಟ್ರಕ್ಷನ್ ಇದೆ ಇದು.
ಇದನ್ನ ವಂಶ ಹೇಳ್ತಾ ಇದ್ದು.
ಮತ್ತೆ
ಅವ್ರು ಜರ್ಸಿ ಎಲ್ಲ ಇಟ್ಟಿದ್ದಾರೆ,
ಹ್ಮ್ ಒಬ್ರದ್ದು ಇದು ಫಸ್ಟ್ ಜರ್ಸಿ ಅಂತ ಇದು ಏಯ್ಟೀನ್ ನೈಂಟಿ ನೈನ್ ಅಲ್ಲಿ. ಹಾ
ಮೆಸ್ಸಿದಿಲ್ವಾ?
ಇರುತ್ತೆ, ಅವಂದಿಲ್ಲ ಹಿಂಗೆ. ಇಲ್ಲಿ ಹಳೇದು
ಯಾರಿದು? ಒಬ್ರು ಗೊತ್ತಿಲ್ಲ ನಂಗೆ. ಫುಟ್ಬಾಲಲ್ಲಿ ಗೊತ್ತಿರೋ ಅದು ರೊನಾಲ್ಡೋ, ಮೆಸ್ಸಿ ಇಬ್ಬರೇ.
ಇದು ಡ್ರೀಮ್ ಟೀಮ್ ಅಂತ ಮೋಸ್ಟ್ಲಿ ಎಲ್ಲ ಕಪ್ ಗೆದ್ದಿದ್ದಾರೆ, ಚಾಂಪಿಯನ್ಸ್ ಟ್ರೋಫಿ ಎಲ್ಲಾನು ಇವರೇ ಗೆದ್ದಿರ್ತಾರೆ.
Barcelona won four consecutive league championship between ninety and ninety-four. The Euro Cup victory in ninety-two.
ಇಲ್ಲ ಅದಿದೆ ಆಚೆ ಆಚೆ ಪ್ರೆಸೆಂಟ್.
ಕಾಣ್ತಿದೀಯಾ?
ಸೂಪರ್.
ಕೇಕೆ ಫೋಟೋ ತೋರಿಸು.
ಇದು ಫೋಟೋ.
ಮೆಸ್ಸಿ ಇದೇ ಕಪ್ಪನ್ ಎತ್ತಿದ್ದು.
ಟ್ವೆಂಟಿ ಫಿಫ್ಟೀನಲ್ಲಿ ಬಾರ್ಸಾ ಗೆದ್ದಿತ್ತು.
ಅದೇ ಕಪ್ಪಗೆ ನಾವು ಮುತ್ತು ಕೊಟ್ಟಿದ್ದೀವಿ ಇವಾಗ.
ತೂಗುಡಿಯ ಲೋ, ರೆಕಾರ್ಡ್ ಎಲ್ಲ ಮಾಡ್ಬಿಡ್ಬೇಡಿ.
ಏನದು? ಏನು ಇದೆ ಲೈಫಲ್ಲಿ?
ಏನೋ ಅದು ಹೇಳು. ಬಟ್ಟೆ ಬಿಸಿಲಿದೆ. ಇವಾಗ ಊಟಕ್ಕೆ ಬಂದ್ವಿ. ಪ್ರಾನ್ ಹೆಂಗಿದೆ ರೆಡಿ?
ಹ್ಮ್ ಎಲ್ಲರಿಗೂ ಹಾಯ್ ಹೇಳ್ತಾ ಇದ್ದಾಳ.
Super.
ಸೂಪರ್.
ಆಂಟಿ, ನಿಮ್ ಮಗಂಗ್ ಸ್ವಲ್ಪ ಕಮ್ಮಿ ಕೂಡ ಕೇಳಿ ಆಂಟಿ.
Not not very Indian.
ಹಾಂ, ಊಟೆಲ್ಲ ಆಯಿತು ಇಂಡಿಯನ್ ರೆಸ್ಟೋರೆಂಟಲ್ಲಿ. ತಿನ್ಕೊಂಡು ಫುಲ್ ಹೊಟ್ಟೆ ತುಂಬೋಗಿದೆ. ಹಾಗೆ ಒಂದು ಒಳ್ಳೆ ವಾಕ್ ಮಾಡಿಕೊಂಡು ಇನ್ನೊಂದು ಜಾಗ ಇದೆ ನೋಡೋಕ್ಕೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸಿಟಿ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ, ಸೈಕಾಗಿದೆ. ಬಿಸಿಲು ಒಂದೇ, ಬಟ್ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ ಎಲ್ಲ. ಹೇಳತ್ತೀನಿ ಅದ್ರ ಬಗ್ಗೆ.
ಅದು ಗಾಡಿ ಅಂತ ಒಬ್ರು ಆರ್ಕಿಟೆಕ್ಟು, ಅವರು ಟೈಲ್ಸ್ ನ ಟೈಲ್ಸ್ ಫುಲ್ ಆಗಿ ಅಂಟ್ಸೋದಿಲ್ಲ, ಚೂರ್ ಚೂರಾಗಿ ಮುರಿದು ಮುರಿದು ಹಿಂಗ್ ಅಂಟಿಸ್ತಾರೆ. ಸೊ ಅದು ಸ್ಪೆಷಾಲಿಟಿ.
ಹತ್ತಿ ಹತ್ತಿ ಸಾಕಾಗೋಗಿದೆ. ಇಲ್ಲೆಲ್ಲೋ ವ್ಯೂ ಪಾಯಿಂಟ್ ಇದೆಯಂತೆ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಂಬ ಮೆಟ್ಲಿದೆ, ಸಾಕಾಗೋಗಿದೆ. ಆಲ್ಮೋಸ್ಟ್ ರೀಚ್ ಆದ್ವಿ, ಬಟ್ ವ್ಯೂ ಚೆನ್ನಾಗಿದೆ. ಇವತ್ತು ಫುಲ್ ಬಾರ್ಸಿಲೋನಲ್ಲೇ ಆಯಿತು. ಬೆಳಗ್ಗೆ ಎಲ್ಲ ಕೆಥೆಡ್ರಲ್ಲು ಮತ್ತು ಬೇರೆ ಬೇರೆ ಜಾಗಗಳೆಲ್ಲ ನೋಡಿಕೊಂಡು ಇವಾಗ ಈವ್ನಿಂಗು ಇಲ್ಲಿ ಒಂದು ಬೀಚ್ ಹತ್ರ ಬಂದಿದ್ವಿ. ಇಲ್ಲೇ ಒಂದು ರೌಂಡೆಲ್ಲ ಹೊಡ್ಕೊಂಡು ಊಟ ಏನಾರ ಮಾಡಿಕೊಂಡು ವಾಪಸ್ ನಮ್ಮ ಏರ್ ಬಿ ಎನ್ ಬಿಗೆ ಹೋಗ್ಬಿಡ್ತೀವಿ. ಫ್ರೆಂಡ್ಸ್ ಎಲ್ಲ ಅಲ್ಲೇ ಮುಂದೆ ಹೋಗ್ಯಾರೆ. ನಂಗೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು, ಅದಕ್ಕೆ ಸೂಪರ್ ಮಾರ್ಕೆಟಲ್ಲಿ ಸ್ನ್ಯಾಕ್ಸ್ ತೊಗೊಂಡು ಹೋಗೋರು ಜಾಯಿನ್ ಆಗ್ತೀವಿ.
Someone's trying to steal our pockets.
Yup, that guy.
Huh? What do we say to that? Fuck that.
<laughs> Fuck him.
<laughs> Stupid they think we are.
This guy is
Zoom into them, bro.
ಹಾಂ not able to zoom.
Nicely is following me. I always not able to zoom. Yeah.
Following nicely.
Come.
Hello.
Augen, Augen bitte, Augen. Augen.
So finally done for the day, back to our Airbnb.
Yes,
ಹೆಂಗಿತ್ತು ಬಾಯ್ಸ್ ಇವತ್ತು?
ಸ್ಟ್ರೆಸ್ಫುಲ್.
ಅನ್ಕೊಂಡಿದ್ದೇನು ಮಾಡಿಲ್ಲ, ಬೇರೆ ಎಲ್ಲ ಮಜಾ ಮಾಡಿದ್ವಿ. ಅದು
ಮೆಸ್ಸಿ ಜೊತೆ ಫೋಟೋ ಬೇರೆ ತಗೊಂಡ್ವಿ.
ಹಾಂ,
ಕಮ್ಮಿ ಊಟ ಮಾಡಿದ್ವಿ, ಜಾಸ್ತಿ ದುಡ್ಡು ಕೊಟ್ವಿ.
ಓಕೆ. ಹಾಂ, ಹೇಳು.
ಅಲ್ಲ ಇಲ್ಲ ಅಷ್ಟೇ, ಇನ್ನೇನು. ಅದೊಂದು ಚರ್ಚ್ ನೋಡಿದ್ದೆ ಮೇಯ್ನ್ ಅನ್ಸುತ್ತೆ ನಮ್ದು.
ಹ್ಞೂ
ಹ್ಮ್ ಹಂಗೆ ಕಳ್ಳರ ಕಾಕ್ರ ಹತ್ರ ತಪ್ಪಿಸ್ಕೊಂಡ್ವಿ.
ಹಾಂ
ಹಾ, ಅದೊಂದು ಜಸ್ಟ್ ಮಿಸ್ ಅಲ್ಲಿ ನಾವು ಎಸ್ಕೆ ಇದು ಪಿಕ್ ಪಾಕೆಟ್ ಆಗ್ಬಿಡ್ತಾ ಇದ್ವಿ.
ಹ್ಞೂ
ಹ್ಮ್
ಈ ವಿಡಿಯೋನೇ ನಮ್ಗೆ ಉಳಿಸಿದ್ದು.
ಓಕೆ, ಹಂಗಾರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಗುಡ್ ನೈಟ್.
ಹ್ಮ್.
ಯಾಕ ಬಾಯ್.